Preview, preview.
ನಮಸ್ತೆ ಚಿಂತಾಮಣಿ ಕನ್ನಡ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ. ಸರ್ವರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಉಚಿತ ಮಧುಮೇಹ, ಶುಗರ್ ಮತ್ತು ರಕ್ತದೊತ್ತಡ ಬಿಪಿ ತಪಾಸಣಾ ಶಿಬಿರ. ಆರೋಗ್ಯವಂತ ಸಮಾಜದ ಕನಸು ಹೊಂದಿರುವ ಮಣಿಮೋಹಿತ್ ಎಂಟರ್ಪ್ರೈಸಸ್ ಸ್ವದೇಶಿ ದಿಶಾ ನೈಸರ್ಗಿಕ ಮಳಿಗೆ, ಆರೋಗ್ಯದ ಕಡೆಗೆ ಒಂದು ಹೆಜ್ಜೆ. ಶ್ರೀ ಸಾಯಿ ಅನ್ನಪೂರ್ಣೇಶ್ವರಿ ಕಾಂಪ್ಲೆಕ್ಸ್, ಕೆಪಿ ರಸ್ತೆ, ಚಿಂತಾಮಣಿ ಐದು ಆರು ಮೂರು ಒಂದು ಎರಡು ಐದು ಮತ್ತು ಜಗದೀಶ್ ಮಾಲೀಕರು ಭೈರವೇಶ್ವರ ಹಾಫ್ಕಾಮ್ಸ್ ರವರ ಸಹಯೋಗದಲ್ಲಿ ಡಾಕ್ಟರ್ ಟೀನಾ ಎಸ್ ಗೌಡರವರು ಮತ್ತು ಡಾಕ್ಟರ್ ಲಿಖಿತ ಕೃಷ್ಣರವರು ವನಸಿರಿ ಪಂಚಕರ್ಮ ಸೆಂಟರ್, ಅಂಜನಿ ಬಡಾವಣೆ, ಚಿಂತಾಮಣಿರವರ ಉಪಸ್ಥಿತಿಯಲ್ಲಿ ಉಚಿತ ಮಧುಮೇಹ, ಶುಗರ್, ರಕ್ತದೊತ್ತಡ ಬಿಪಿ ಉಚಿತ ತಪಾಸಣೆ ಶಿಬಿರ ಪ್ರತಿ ತಿಂಗಳ ಎರಡನೇ ಭಾನುವಾರದಂತೆ ದಿನಾಂಕ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರರ ಭಾನುವಾರದಂದು ಬೆಳಿಗ್ಗೆ ಏಳು ಮೂವತ್ತು ಗಂಟೆಯಿಂದ ಹನ್ನೊಂದು ಮೂವತ್ತು ಗಂಟೆವರೆಗೆ. ಇದೇ ಸಂದರ್ಭದಲ್ಲಿ ಮಣಿಮೋಹಿತ್ ಎಂಟರ್ಪ್ರೈಸಸ್ ವತಿಯಿಂದ ಚಿಂತಾಮಣಿ ತಾಲೂಕು ಕಾರ್ಯನಿರತ ಮೀಡಿಯಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಅರ್ಜುನ್ ಸರ್ ರವರ ಅಮೃತ ಹಸ್ತದೊಂದಿಗೆ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮಣಿಮೋಹಿತ್ ಎಂಟರ್ಪ್ರೈಸಸ್ ಶಾಪ್ ನಂಬರ್ ಎಂಟರ ಶ್ರೀ ಸಾಯಿ ಅನ್ನಪೂರ್ಣೇಶ್ವರಿ ಕಾಂಪ್ಲೆಕ್ಸ್ ಅಂಗಳದಲ್ಲಿ ನಡೆಯಿತು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಮೂರು ಎಂಟು ಒಂಬತ್ತು ಎರಡು ಐದು ಐದು ಸೊನ್ನೆ, ಮತ್ತೊಂದು ಒಂಬತ್ತು ಒಂದು ನಾಲ್ಕು ಒಂದು ನಾಲ್ಕು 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 ಐದು ಆರು ಎಂಟು. ವರದಿಗಾರರು ಎನ್ ಕೃಷ್ಣಮೂರ್ತಿ. ನಮಸ್ತೆ ಚಿಂತಾಮಣಿ ನ್ಯೂಸ್ ಕನ್ನಡ, ಚಿಂತಾಮಣಿ ಘಟಕ.
ಇರ್ತಕ್ಕಂಥ ಮಮತಾ ಆರ್ ಸಿ ಸಿಂಗ್ ನಮ್ಮ ಶ್ರೀಮತಿಯವರು. ಸೊ ಪ್ರತಿ ತಿಂಗಳ ಒಂದು ಆ, ಆರೋಗ್ಯ ತಪಾಸಣಾ ಶಿಬಿರ, ಬಿ ಪಿ ಮತ್ತು ಶುಗರ್ಗೆ ಆರೋಗ್ಯ ತಪಾಸಣಾ ಶಿಬಿರವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಬಹಳ ಗ್ರಾಹಕರು ತುಂಬಾ ಸಂತೋಷ ಪಡ್ತಿದ್ರೆ. ಇದೇ ಒಂದು ನಿಟ್ಟಿನಲ್ಲಿ ಇವತ್ತಿನ ಕಾರ್ಯಕ್ರಮದ ವಿಶೇಷವಾಗಿ ನನ್ನ ಜೊತೆ ಕೈ ಜೋಡಿಸಿರ್ತಕ್ಕಂಥ ನಮ್ಮ ಬೈರೆಡ್ಡಿ ಸಾರು ಜೊತೆಗೆ ವಿಶೇಷವಾಗಿ ಭೈರವೇಶ್ವರ ಹಾಪ್ಕಾಮ್ಸ್ ಮಾಲೀಕರು ಆಗಿರ್ತಕ್ಕಂಥ ಬೈರೆಡ್ಡಿ ಸರ್ಗೆ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ವೈದ್ಯಕೀಯ ಲೋಕದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಛಾಪನ್ನ ಮೂಡಿಸುತ್ತಾ ಪ್ರತಿಯೊಬ್ಬ ಆ ಒಂದು ಆ, ವ್ಯಕ್ತಿಯ ಆರೋಗ್ಯದ ಕಡೆ ತನ್ನ ಹೆಜ್ಜೆಯನ್ನ ಇಟ್ಟಿರ್ತಕ್ಕಂಥ ಡಾಕ್ಟರ್ ಟೀನಾ ಮೇಡಮ್ ಬಂದಿದ್ದಾರೆ. ಅವ್ರಿಗೂ ಸಹ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಇದೇ ನಮ್ಮ ಕಾರ್ಯಕ್ರಮದಲ್ಲಿ ಕೈ ಜೋಡಿಸೋದಕ್ಕೆ ಬಂದಿರತಕ್ಕಂಥ ನಮ್ಮ ಲಿಖಿತಾ ಕೃಷ್ಣ ಮೇಡಮ್ ಅವ್ರಿಗೂ ನಾನು ಈ ಒಂದು ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ನನಗೆ ತುಂಬಾ ಹೆಮ್ಮೆ ಆಗ್ತದೆ, ತುಂಬಾ ಸಂತೋಷ ಆಗ್ತದೆ. ಇತ್ತೀಚಿನ ದಿನಗಳಲ್ಲೇ ನಮ್ಮ ತಾಲೂಕು ಪತ್ರಕರ್ತರ ಸಂಘದ ನೂತನ ಅಧ್ಯಕ್ಷರಾಗಿ ಅರ್ಜುನ್ ಸರ್ ಆಯ್ಕೆ ಆಗಿರ್ತಕ್ಕಂಥವ್ರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಕ್ಯಾಲೆಂಡರ್ ಬಿಡುಗಡೆ ಮಣಿಮೋಹನ್ ಎಂಟರ್ಪ್ರೈಸಸ್ ಮಾಡ್ಕೊಡ್ಬೇಕು ಸರ್ ಅಂತ ಹೇಳಿ ಅವ್ರನ್ನ ಪ್ರಾರ್ಥನೆ ಮಾಡ್ಕೊಂಡೆ. ತುಂಬಾ ಆನಂದದಿಂದ ಅವ್ರು ಒಪ್ಪಿ ಬೆಳಗ್ಗೆ ನನ್ ನಾನು ಇಲ್ಲಿ ರೀಚ್ ಆದೆ ಅಷ್ಟಕ್ಕೆ ಮುಂಚೆನೆ. ಅದಕ್ಕೆ ಹೇಳುತ್ತೆ, ಶಿಸ್ತಿನ ಸಿಪಾಯಿ ಅಂತ ನಾನು ತುಂಬಾ ಬಾರಿ ಅವ್ರ ಬಗ್ಗೆ ಕೇಳಿದ್ದೆ. ಇವತ್ತು ಸಂತೋಷನ ಆಯಿತು. ಇನ್ ಟೈಮ್ ಸರಿಯಾಗಿ ಫೋನ್ ಮಾಡಿದ್ರು, ಸರ್ ಎಲ್ಲಿದ್ರೆ, ನಾನು ಆಲ್ರೆಡಿ ಬಂದು ಹದಿನೈದು ನಿಮಿಷ ಆಯಿತು ಅಂತ. ನಂಗೆ ತುಂಬ ಖುಷಿ ಆಯಿತು. ಕ್ಯಾಲೆಂಡರ್ ಬಿಡುಗಡೆ ಮಾಡೋದಕ್ಕೆ ಮುಖ್ಯ ಅತಿಥಿಗಳಾಗಿ ಅರ್ಜುನ್ ಸರ್ ಬಂದಿದ್ದಾರೆ. ಅವ್ರಿಗೂ ಸಹ ಈ ಒಂದು ಸಂದರ್ಭ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ, ಅವರ ಸಹಪಾಠಿಯಾಗಿರ್ತಕ್ಕಂಥ ಮಾಧ್ಯಮ ಮಿತ್ರರಾಗಿರ್ತಕ್ಕಂತಹ ಶ್ರೀನಿವಾಸ್ ಸರ್ ಬಂದಿದ್ದಾರೆ.
ಪ್ರಭಾಕರ್ ರೆಡ್ಡಿ.
ಜೋಡಿಸಿರ್ತಕ್ಕಂತಹ ಝಾನ್ಸಿ ಮೇಡಮ್ ಮತ್ತು ಗಾಯತ್ರಿ ಮೇಡಮ್ ಪ್ರತಿ ತಿಂಗಳು ಬರ್ತಾರೆ ಸರ್. ಬೆಳಗ್ಗೆ ಏಳುವರೆಗೆ ಬರ್ತಾರೆ, ಒಳ್ಳೆ ಸರ್ವಿಸ್ ಕೊಡ್ತಾರೆ. ಆ, ತುಂಬಾ ತುಂಬಾ ಆನಂದ ಆಗುತ್ತೆ ಸರ್. ಇವತ್ತು ನಾನು ಬರಕ್ ಮುಂಚೆನೇ ಮೇಡಮ್ ಬಂದ್ಬಿಟ್ಟಿದ್ರು. ತುಂಬಾ ಖುಷಿ ಆಗುತ್ತೆ ಎಲ್ಲರೂ ಕೈ ಜೋಡಿಸಿದ್ದಾರೆ. ಇದೊಂದು ಉಚಿತ ಕಾರ್ಯಕ್ರಮ ಇರೋದ್ರಿಂದ ಸೊ ಇದು ಎಲ್ರಿಗೂ ಮುಟ್ಟಬೇಕು ಅಂತಕ್ಕಂಥ ನಮ್ಮ ಉದ್ದೇಶ. ಬಾಮ್ಮ ಅಂತ ಅಡ್ರೆಸ್ ಅವ್ರು ಹೇಳ್ತಾರೆ ಬಾ. ಆ ಕಡೆ ಆ ಕಡೆ ಬನ್ನಿ, ಹೊರಗಡೆ ಬನ್ನಿ. ಎಲ್ಲ ಅವಶ್ಯಕತೆ ತುಂಬಾ ಆನಂದ ಆಯ್ತು. ಹಿಡ್ಕೊಳ್ಳಿ, ಆ ಕಡೆ. ಕೈ ಜೋಡಿಸಿ, ಹಿಡ್ಕೊಳ್ಳಿ. ಈ ಈ ಕಡೆ ಬಂದ್ಬಿಡಿ. ಈ ಕಡೆ ಈ ಕಡೆ ಬೇಡ, ಈ ಕಡೆ ಬೇಡ. ಇನ್ನೊಂದು ತೊಗೊಂಬಮ್ಮ. ತೀರಾ ತೀರಾ. ಅದು ಕವರ್ಗೆ ಹಾಕ್ತಾರೆ. ಆಮೇಲೆ ಹಾಕ್ತಾರೆ.